ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣ ಜಮಾ ಕುರಿತು ಒಂದು ಅಪ್ಡೇಟ್ಸನ್ನು ಕೊಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಹಣ ಜಮಾ ಕುರಿತು ಅಪ್ಡೇಟ್ಸ್ ಆದರೆ ಇದಾವೆ. ಸೊ ಇದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದಿಷ್ಟು ಅಪ್ಡೇಟ್ಸ್ ಆದರೆ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಕೆಳಗಡೆ ಲೈಕ್ ಬಟನ್ ಅಂಡ್ ಹಾಗೇನೂ ಸಹ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಲೈಕು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಆ್ಯಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿದ್ದಂಗೆನ ಒಂದಿಷ್ಟು ಅಪ್ಡೇಟ್ಸ್ ಆದರೆ ಒಂದಿಷ್ಟು ಡೌಟ್ಸ್ ಆದರೆ ಮೈಂಡಲ್ಲಿ ಬಂದಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಹಣ ನಾಲ್ಕು ಸಾವಿರ ಒಟ್ಟಿಗೆ ಬರುತ್ತಾ, ನಾಲ್ಕು ಸಾವಿರ ಯಾವಾಗ ಜಮಾ ಆಗುತ್ತೆ ಏನು ಅಂತ ಹೇಳಿಬಿಟ್ಟು ಮೊದಲಿಗೆ ನೋಡಿ, ಇದುವರೆಗೂ ಸಹ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದ ಕಡೆಯಿಂದ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಕರೆಕ್ಟಾಗಾದರೆ ಜಮಾ ಆಯಿತು. ಇಪ್ಪತ್ತೊಂದನೇ ಕಂತು ಹಣ ಬಂದ್ಬಿಟ್ಟು ಜೂನ್ ತಿಂಗಳಲ್ಲಿ ಜಮಾ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಅಂಡ್ ಹಾಗೇನೂ ಸಹ ಇಪ್ಪತ್ತೆರಡನೇ ಕಂತು ಹಣ ಬಂದ್ಬಿಟ್ಟು ಜುಲೈ ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ಇದುವರೆಗೂ ಫಲಾನುಭವಿಗಳಿಗೆ ಯಾವ ರೀತಿ ಪ್ರೋಸೆಸ್ ನಡೀತಿದೆ ಅಂತ ಅಂದರೆ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಕರೆಕ್ಟಾಗಿ ಬಂದಿದೆ. ಅದಾದಮೇಲೆ ನೆಕ್ಸ್ಟು ಇಪ್ಪತ್ತೊಂದನೇ ಕಂತು ಹಣ ಆಗಲಿ, ಇಲ್ಲಾಂತಂದರೆ ಇಪ್ಪತ್ತೆರಡನೇ ಕಂತು ಹಣ ಆಗಲಿ, ಯಾವುದೂ ಸಹ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿಲ್ಲ. ಮೊದಲಿಗೆ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಏನು ಅಂತ ಅಂದರೆ ಜುಲೈ ಮೊದಲನೇ ವಾರದಲ್ಲಿ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ರು. ಫಲಾನುಭವಿಗಳೆಲ್ಲ ಸಾಕಷ್ಟು ನಿರೀಕ್ಷೆಯಿಂದ ವೆಯ್ಟ್ ಮಾಡಿದ್ರು. ಜುಲೈ ತಿಂಗಳಲ್ಲಿ ಹಣ ಆದರೆ ಜಮಾ ಆಗಲಿಲ್ಲ. ಜುಲೈ ಲಾಸ್ಟ್ ವೀಕಲ್ಲಿ ಜಮಾ ಆಗುತ್ತೆ ಅಂತಂದ್ರು ಜಮಾ ಆಗಲಿಲ್ಲ. ಬಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೊಂದು ಅಪ್ಡೇಟನ್ನು ಕೊಟ್ಟರು ಅಂತ ಅಂದರೆ, ನಾವು ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಮಾಡೋದಕ್ಕೆ ಇಪ್ಪತ್ತೊಂದನೇ ಕಂತು ಹಣ ಆಗಿರ್ಬೋದು ಅಥವಾ ಪ್ರತಿ ತಿಂಗಳು ಹಣನೂ ಕರೆಕ್ಟಾಗಿ ಜಮಾ ಮಾಡೋದಕ್ಕೆ ಎಲ್ಲ ಥರದ ಸಿದ್ಧತೆಗಳು ನಡೆದಿದೆ. ಜಸ್ಟ್ ಇನ್ನು ನಾವು ಡಿ ಬಿ ಟಿ ಮಾಡಿದ್ರೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹೋಗುತ್ತೆ, ಎಲ್ಲ ಥರದ ಸಿದ್ಧತೆಗಳು ನಡೆದಿದೆ ಅಂತ ಹೇಳಿದ್ರು. ಬಟ್ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಇದುವರೆಗೂ ಹಣ ಆದರೆ ಜಮಾ ಆಗಿಲ್ಲ. ಅದಾದಮೇಲೆ ನೆಕ್ಸ್ಟ್ ಒಂದು ಟೆನ್ ಡೇಸ್ ಒಳಗಡೆ ಬರುತ್ತೆ ಅಂತ ಅಂದರು. ಆದ್ರೂ ಸಹ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಹಣ ಆದರೆ ಜಮಾ ಆಗಿಲ್ಲ. ಇದುವರೆಗೂ ಸಹ ಇಪ್ಪತ್ತೊಂದನೇ ಕಂತು ಹಣ ಆಗಿರ್ಬೋದು ಅಥವಾ ಇಪ್ಪತ್ತೆರಡನೇ ಕಂತು ಹಣ ಆಗಿರ್ಬೋದು, ಯಾವುದೂ ಜಮಾ ಆಗಿಲ್ಲ. ಬಟ್ ಇಲ್ಲಿ ಫಲಾನುಭವಿಗಳು ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದಾರೆ. ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದೀವಿ ಅಂತ ಅಂದ್ರೆ ನಿಮಗೆ ಯಾವ್ಯಾವ ಹಣ ಬರಬೇಕು ಅಂತಂದ್ರೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಅಂಡ್ ಹಾಗೇನೂ ಸಹ ಇಪ್ಪತ್ತ್ಮೂರನೇ ಕಂತು ಹಣ, ಒಟ್ಟಿಗೆ ಎಷ್ಟು ಅಂತ ಅಂದ್ರೆ ನಿಮಗೆ ಆರು ಸಾವಿರ ಹಣ ಆದರೆ ಬಾಕಿ ಇದೆ. ಬಟ್ ಈಗ ನೀವು ಕೇಳಬಹುದು, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಹಾಗಿದ್ರೆ ನಮಗೆ ಒಂದಿಷ್ಟು ಕಡೆ ನ್ಯೂಸಸ್ ಆದರೆ ವೈರಲ್ ಆಗ್ತಿದಾವಲ್ವಾ, ಅಂದರೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ, ಇಪ್ಪತ್ತ್ಮೂರನೇ ಕಂತು ಹಣ ನಮಗೆ ಜಮಾ ಆಗಿಲ್ಲ. ಈಗ ನೆಕ್ಸ್ಟು ಈ ತಿಂಗಳಲ್ಲಿ ನಮಗೆ ಅಪ್ಕಮಿಂಗ್ ಡೇಸಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾಲ್ಕು ಸಾವಿರ ಹಣ ಜಮಾ ಆಗುತ್ತಲ್ವಾ, ಹಾಗಿದ್ರೆ ಆ ಹಣ ಯಾವಾಗ ಜಮಾ ಆಗುತ್ತೆ ಏನು ಅಂತ ನೀವು ಕೇಳ್ತಿದ್ದೀರಾ, ಓಕೆನಾ? ಸೊ ಇದು ಯಾವ ರೀತಿ ಪ್ರೋಸೆಸ್ ನಡೀತಿದೆ, ಸರ್ಕಾರ ಯಾವ ರೀತಿ ಪ್ಲ್ಯಾನ್ ಮಾಡ್ಕೋತಾರೆ ಅಂತ ಅಂದರೆ ನೀವು ಅಬ್ಸರ್ವ್ ಮಾಡ್ಬೋದು. ನಿಮಗೆ ಇದುವರೆಗೂ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಏನು ಬಂದಿದೆ, ಆಗ ನಿಮಗೆ ಮಿಡ್ಲಲ್ಲಿ ಬಂದ್ಬಿಟ್ಟು ಒಂದು ಎರಡು ತಿಂಗಳ ಹಣ ಇಲ್ಲ ಅಂತಂದರೆ ಮೂರು ತಿಂಗಳ ಹಣ ಆದರೆ ಬಾಕಿ ಇರ್ತಿತ್ತು. ಬಾಕಿ ಇದ್ದಾಗ ಏನು ಮಾಡ್ತಿದ್ವು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಲಿ, ಕಳೆದ ವರ್ಷದಲ್ಲೇ ಹೇಳ್ತಿದ್ದೀನಿ, ಅಥವಾ ಬೇರೆ ಹಬ್ಬಕ್ಕಾಗಲಿ ಸಡನ್ನಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಪ್ರೆಸ್ ಪ್ರೆಸ್ ಚಾನಲ್ಸ್ ಮೂಲಕ ಹೇಳೋರು, ಎಲ್ಲ ಮಹಿಳೆಯರಿಗೂ ಗುಡ್ ನ್ಯೂಸ್, ಎಲ್ಲರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಚೆನ್ನಾಗಿ ಆಗಲಿ, ನಾವು ಕೊಡುವಂತಹ ಹಣ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಹಣ ಆದರೆ ಜಮಾ ಮಾಡ್ತಿದ್ರು. ಬಟ್ ಈ ವರ್ಷನೂ ಸಹ ಅದೇ ಕಂಟಿನ್ಯೂ ಆಗುವಂಥ ಚಾನ್ಸಸ್ ಆದರೆ ಇದ್ದಾವೆ, ಓಕೆನಾ. ಸೊ ಯಾಕೆ ಅಂತ ಅಂದರೆ ಈಗ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಆರು ಸಾವಿರ ಹಣ ಆದರೆ ಜಮಾ ಮಾಡಬೇಕು. ಆರು ಸಾವಿರ ಹಣ ಒಟ್ಟಿಗೆ ಜಮಾ ಮಾಡಲ್ಲ, ಅಟ್ಲೀಸ್ಟ್ ನಾಲ್ಕು ಸಾವಿರ ಹಣ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಬೇಕಾಗುತ್ತೆ. ಅದೂ ಸಹ ನಿಮಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಇರೋದು, ಹಣ ನೆಕ್ಸ್ಟ್ ಗೌರಿ ಗಣೇಶ ಹಬ್ಬ ಆದರೆ ಇರುವಂಥದ್ದು ಆಗಸ್ಟ್ ತಿಂಗಳಲ್ಲಿ. ಹಾಗಾಗಿ ಸಾಕಷ್ಟು ಫಲಾನುಭವಿಗಳು, ಸಾಕಷ್ಟು ಜನ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಸೇರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇದೆಲ್ಲರ ಒಂದು ನಿರೀಕ್ಷೆ ಆಗಿರುತ್ತೆ. ಇದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಆಗಲಿ ಅಥವಾ ಸಿ ಎಂ ಸಿದ್ದರಾಮಯ್ಯ ಅವ್ರು ಸರ್ ಅವರು ಆಗಲಿ ಯಾರೂ ಸಹ ಅಫಿಷಿಯಲ್ ಆಗಿ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ, ಯಾರೂ ಹೇಳಿಲ್ಲ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವತ್ತು ಹಣ ಜಮಾ ಮಾಡ್ತಿದೀವಿ, ಹಣ ಬಿಡುಗಡೆ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಸ್ಟಿಲ್ ಡೇಟ್ ಇದುವರೆಗೂ ಸಹ ಅದನ್ನ ಆದರೆ ಅನೌನ್ಸ್ ಆದರೆ ಮಾಡಿಲ್ಲ, ಓಕೆನಾ. ಆ ಅನೌನ್ಸ್ಮೆಂಟ್ಗೆ ಪ್ರತಿಯೊಂದು ಮಹಿಳೆಯರನ್ನು ಸಹ ಸಾಕಷ್ಟು ವೆಯ್ಟ್ ಮಾಡ್ತಿದ್ದಾರೆ. ಯಾಕಂತ ಅಂದ್ರೆ ಈಗ ಕಳೆದ ಮೂರು ತಿಂಗಳಿಂದ ಏನು ವೆಯ್ಟ್ ಮಾಡಿದ್ರು, ಆ ಮೂರು ತಿಂಗಳಿಂದ ವೆಯ್ಟ್ ಮಾಡಿದ್ದು ಈಗ ಒಂದೇ ಸಲ ಹಣ ಜಮಾ ಆಗ್ ಆಯಿತು ಅಂತ ಅಂದರೆ, ಅದು ಬೇರೆ ಹಬ್ಬದ ಟೈಮಲ್ಲಿ ಜಮಾ ಆಯಿತು ಅಂತಂದರೆ ಫಲಾನುಭವಿಗಳಿಗೆ ತುಂಬ ಖುಷಿ ಖುಷಿ ಆಗುತ್ತೆ. ಅವ್ರು ಚೆನ್ನಾಗಿ ಹಬ್ಬ ಮಾಡ್ಕೋತಾರೆ, ಪ್ರತಿಯೊಂದೂ ಸಹ ಎಲ್ಲ ಕರೆಕ್ಟಾಗಿ ಆಗುತ್ತೆ, ಕರೆಕ್ಟಾಗಿ ಬ್ಯಾಲೆನ್ಸ್ ಆದರೆ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಆ್ಯಂಡ್ ಚಾನ್ಸಸ್ ಇದೆಯಾ ಅಂತ ನೀವು ಕೇಳೋದಾದರೆ ಚಾನ್ಸಸ್ ತುಂಬ ಇದೆ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಲ್ಕು ಸಾವಿರ ಹಣ ಜಮಾ ಆಗುವಂಥದ್ದು. ಸೊ ಅವ್ರು ಜಮಾ ಮಾಡಬೇಕು ಅಂತಂದರೆ ಇವತ್ತಿಂದನೇ ಇದರ ಒಂದು ಪ್ರೋಸೆಸನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ, ಆದಷ್ಟು ಬೇಗ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಸರ್ಕಾರ ಏನೆಲ್ಲ ಸಿದ್ಧತೆಗಳನ್ನು ನಡೆಸ್ಕೊಂಡಿದೆ ಅಂತ ಹೇಳ್ಬಿಟ್ಟು ಕಾದು ನೋಡಬೇಕಾಗುತ್ತೆ. ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಹೇಳಿಕೆ ಆದರೆ ಕೊಟ್ಟಿಲ್ಲ. ಆ ಹೇಳಿಕೆಗಾಗಿ ಎಲ್ಲರೂ ವೆಯ್ಟ್ ಮಾಡಬೇಕು. ಆ್ಯಂಡ್ ಈ ತಿಂಗಳಲ್ಲಿ ನಿಮಗೆ ಅಟ್ಲೀಸ್ಟ್ ಎರಡು ಸಾವಿರ ಹಣ ಆದರೂ ಜಮಾ ಆಗುತ್ತೆ. ಜುಲೈ ತಿಂಗಳಲ್ಲಿ ನಿಮ್ಗೆ ಯಾವುದೇ ಕಂತು ಹಣ ಬಂದಿಲ್ಲ, ಜೂನ್ ತಿಂಗಳಲ್ಲಿ ಯಾವುದೇ ಕಂತು ಹಣ ಬಂದಿಲ್ಲ. ಬಟ್ ಈ ತಿಂಗಳಲ್ಲಿ ನಿಮಗೆ ಅಟ್ಲೀಸ್ಟ್ ಎರಡು ಸಾವಿರ ಹಣ ಆದರೂ ಜಮಾ ಆಗಲೇ ಆಗುತ್ತೆ, ಓಕೆನಾ. ಯಾಕೆ ಅಂತ ಅಂದರೆ ಈಗ ಮೂರು ತಿಂಗಳ ಹಣ ಬಾಕಿ ಇದೆ. ಆ್ಯಂಡ್ ಈಗಾಗಲೇ ವಿರೋಧ ಪಕ್ಷದ ನಾಯಕರು ಆ್ಯಂಡ್ ಕೆಲವೊಂದಿಷ್ಟು ಜನ ಈಗಾಗಲೇ ಹೇಳ್ತಿದ್ದಾರೆ ಇವರು ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಮಾಡುವಂಥ ಎಲ್ಲ ಸಿದ್ಧತೆಗಳು ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇದರ ಬಗ್ಗೆ ಸರ್ಕಾರನೇ ರಿಯಾಕ್ಟ್ ಆಗಿರುವಂಥದ್ದು, ಯಾವುದೇ ಕಾರಣಕ್ಕೂ ಈ ಮಹತ್ವದ ಯೋಜನೆಯನ್ನು ಸ್ಟಾಪ್ ಮಾಡಲ್ಲ, ಇದು ತುಂಬ ಹೆಸರು ಮಾಡಿರುವಂತಹ ಯೋಜನೆ ಆ್ಯಂಡ್ ತುಂಬ ಫಲಾನುಭವಿಗಳಿಗೆ ಹೆಲ್ಪ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಲ್ಕು ಸಾವಿರ ಹಣ ಜಮಾ ಆಗುವಂಥ ಪಾಸಿಬಿಲಿಟೀಸ್ ಇದೆ. ಬಟ್ ಅದೂ ಅವರು ಸರ್ಕಾರದ ಕಡೆಯಿಂದ ಮಾಡಲಿಲ್ಲ ಅಂತ ಅನ್ಕೊಳ್ಳಿ, ಅಟ್ಲೀಸ್ಟ್ ಎರಡು ಸಾವಿರ ಹಣ ಆದರೂ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗಾದರೆ ಜಮಾ ಆಗುತ್ತೆ, ಓಕೆನಾ. ಫಲಾನುಭವಿಗಳು ವೆಯ್ಟ್ ಮಾಡಬೇಕು. ನೀವು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಈಗಾಗಲೇ ಜಮಾ ಆಗಿದೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಒಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಫಸ್ಟ್ ಇಂಥ ಇಂಥ ಜಿಲ್ಲೆಗಳಿಗೆ ಬಂದಿದೆ, ಬೇರೆ ಜಿಲ್ಲೆಗಳಿಗೆ ಬಂದಿದೆ, ಇದು ಯಾವುದನ್ನು ಸಹ ನಿಮ್ಮ ಮೈಂಡಲ್ಲಿ ಬೇಡ.
ಯಾಕಂತ ಅಂದರೆ ಎಲ್ಲೂ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ ಇಂಥ ಜಿಲ್ಲೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ, ಅಥವಾ ಹಣ ಬಿಡುಗಡೆ ಆದರೆ ಮಾಡಿಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಏನು ತಿಳ್ಕೊಬೇಕು ಅಂತಂದರೆ, ನಾಲ್ಕು ಸಾವಿರ ಹಣ ಒಟ್ಟಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಮಾ ಆಗುವಂಥದ್ದು ಜಸ್ಟ್ ನಿರೀಕ್ಷೆ ಅಷ್ಟೇ. ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಇನ್ನೂ ಹೇಳಿಕೆ ಕೊಟ್ಟಿಲ್ಲ. ಹೇಳಿಕೆ ಕೊಟ್ಟಿದ್ದಾದ್ಮೇಲೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಆ ಅಪ್ಡೇಟ್ ನಿಮಗೆ ಎಲ್ರಿಗಿಂತ ಬೇಗ ನೀವು ವಿಡಿಯೋ ನೋಡಬೇಕು ಅಂತಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹಾಗೇನು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ, ಓಕೆನಾ? ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Updates for more updates.